ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ರಾಜ್ಯದಲ್ಲಿ ಅಮಾನವೀಯ ಘಟನೆ ನಡೆದಿದ್ದು, ಬೀದರ್ ಮತ್ತು ಶಿವಮೊಗ್ಗ ಜಿಲ್ಲೆಗಳ CET ಪರೀಕ್ಷಾ ಕೇಂದ್ರದಲ್ಲಿ ಜನಿವಾರ ಹಾಕಿದ ವಿದ್ಯಾರ್ಥಿಗೆ ಪರೀಕ್ಷೆಗೆ ನೋ ಎಂಟ್ರಿ ಎಂದಿದ್ದಾರೆ. ಶಿವಮೊಗ್ಗದ ಆದಿಚುಂಚನಗಿರಿ CET ಪರೀಕ್ಷಾ ಕೇಂದ್ರದಲ್ಲಿ ನಡೆದ ಇಂತಹ ಘಟನೆ ಜನರ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಪರೀಕ್ಷಾ ಭದ್ರತೆಯ ನೆಪದಲ್ಲಿ ಜನಿವಾರವನ್ನ ತೆಗೆಯುವಂತೆ ವಿದ್ಯಾರ್ಥಿಗಳಿಗೆ ಹೇಳಿದ್ದಾರೆ. ಜನಿವಾರವನ್ನ ತೆಗೆಯಲು ಒಪ್ಪದ ಬ್ರಾಹ್ಮಣ ವಿದ್ಯಾರ್ಥಿಯೊಬ್ಬನ ಜನಿವಾರವನ್ನ ಸಿಬ್ಬಂದಿ ಕತ್ತರಿಸಿ ಕಸದ ಬುಟ್ಟಿಗೆ ಎಸೆದಿದ್ದು ಶಿವಮೊಗ್ಗದಲ್ಲಿ ಜಿಲ್ಲೆಯಲ್ಲಿ ವರದಿಯಾಗಿದೆ. ಇನ್ನು ಬೀದರ್ನಲ್ಲಿ ಜನಿವಾರ ತೆಗೆಯುವುದಿಲ್ಲ ಎಂದಿದ್ದಕ್ಕೆ ವಿದ್ಯಾರ್ಥಿ CET ಪರೀಕ್ಷೆಯಿಂದ ವಂಚಿತನಾಗಿದ್ದಾನೆ. ಹಿಂದೂ ಧರ್ಮದಲ್ಲಿ ವಿಶೇಷವಾಗಿ ಬ್ರಾಹ್ಮಣರಲ್ಲಿ ಆಳವಾದ ಧಾರ್ಮಿಕ ಸಂಕೇತವಾಗಿರುವ ಈ ಪವಿತ್ರ ದಾರವನ್ನ ತೆಗೆಯುವಂತೆ ಭದ್ರತಾ ಸಿಬ್ಬಂದಿ ಹೇಳಿದಾಗ ವಿದ್ಯಾರ್ಥಿಗಳು ನಿರಾಕರಿಸಿದ್ದಾರೆ. ಆಗ ಬಲವಂತವಾಗಿ ಜನಿವಾರವನ್ನ ಕತ್ತರಿಸಿ ಕಸದ ಬುಟ್ಟಿಗೆ ಎಸೆದಿದ್ದಾರೆ ಎಂದು ಹೇಳಲಾಗ್ತದೆ. ಇದರಿಂದ ವಿದ್ಯಾರ್ಥಿಯ ಭವಿಷ್ಯ ಹಾಳು ಮಾಡಲಾಗಿದೆ ಮತ್ತು ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿದ್ದಾರೆ ಎಂದು ಎಲ್ಲೆಡೆ ಜನಾಕ್ರೋಶ ಕೇಳಿ ಬರ್ತಿದೆ. ಈ ಅಮಾನುಷ ಕೃತ್ಯದ ನಂತರ ವಿಷಯವು ಬ್ರಾಹ್ಮಣ ಸಮುದಾಯವನ್ನ ತಲುಪಿದೆ. ಹೀಗಾಗಿ ಇದರ ವಿರುದ್ಧ ಬ್ರಾಹ್ಮಣ ಸಮುದಾಯ ಧ್ವನಿ ಎತ್ತಿದ್ದು, ಬ್ರಾಹ್ಮಣ ಮಹಾಸಭಾದ ಹೊಸದಾಗಿ ನೇಮಕಗೊಂಡ ಜಿಲ್ಲಾ ಪ್ರತಿನಿಧಿ ರಘುರಾಮ್, ಮಾಜಿ ಶಾಸಕ ಕೆಬಿ ಪ್ರಸನ್ನ ಕುಮಾರ್ ಮತ್ತು ಸಮುದಾಯದ ನಾಯಕ ದತ್ತಾತ್ರೇಯ ಅವರೊಂದಿಗೆ ಪರೀಕ್ಷಾ ಕೇಂದ್ರಕ್ಕೆ ಭೇಟಿ ನೀಡಿ ಘಟನೆ ಕುರಿತು ವಿಚಾರಿಸಿ ತಕ್ಷಣಕ್ಕೆ ಇದಕ್ಕೆ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಧಾರ್ಮಿಕ ಚಿಹ್ನೆಗಳನ್ನ ಬಲವಂತವಾಗಿ ತೆಗೆದುಹಾಕುವುದು ಅಥವಾ ನಾಶಪಡಿಸುವುದು ಧಾರ್ಮಿಕ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಸಂವಿಧಾನವು ಧಾರ್ಮಿಕ ಸ್ವಾತಂತ್ರ್ಯವನ್ನ ನೀಡಿರುವ ದೇಶದಲ್ಲಿ ವಿಶೇಷವಾಗಿ ಜಾತ್ಯತೀತತೆಯ ಹೆಸರಿನಲ್ಲಿ ಅಲ್ಪಸಂಖ್ಯಾತ ಆಚರಣೆಗಳನ್ನ ತೀವ್ರವಾಗಿ ರಕ್ಷಿಸಲಾಗ್ತಾ ಇರುವಾಗ ಹಿಂದೂ ಸಂಪ್ರದಾಯಗಳಿಗೆ ನಿರಂತರವಾಗಿ ಧಕ್ಕೆ ತರೋದು ಯಾಕೆ ಎಂಬುದು ಜನರ ಪ್ರಶ್ನೆಯಾಗಿದೆ. ಶಾಲೆಗಳಲ್ಲಿ ಮುಸ್ಲಿಂ ವಿದ್ಯಾರ್ಥಿಗಳು hijab ಧರಿಸಲು ಒತ್ತಾಯಿಸಿದಾಗ congress ನಂತಹ ರಾಜಕೀಯ ಪಕ್ಷಗಳು ಧಾರ್ಮಿಕ ಸ್ವಾತಂತ್ರ್ಯವನ್ನ ಎತ್ತಿ ಹಿಡಿಯುತ್ತವೆ. ಆದರೆ ಹಿಂದೂ ವಿದ್ಯಾರ್ಥಿಗಳು ಯಜ್ಞೋಪವೀತ ಅಥವಾ ಕಾಶಿಧಾರ ಧರಿಸಿದಾಗ ಅವರನ್ನ ಅವಮಾನಿಸುವುದಲ್ಲದೆ ಇದರ ಕುರಿತು ಮೌನ ತಾಳೋದೇಕೆ? ದೇಶದಲ್ಲಿ ಸರ್ವರಿಗೂ ಸಮಾನ ಹಕ್ಕಿರುವಾಗ ಇಂತಹ ಅಮಾನವೀಯ ಕೃತ್ಯಗಳ ವಿರುದ್ಧ ಸರ್ಕಾರ ಕ್ರಮ ಕೈಗೊಳ್ಳುವುದು ಅಗತ್ಯವಾಗಿದೆ.
ಶಿವಮೊಗ್ಗದಲ್ಲಿ ಬಲವಂತವಾಗಿ CET ಪರೀಕ್ಷೆ ಬರೆಯಲು ವಿದ್ಯಾರ್ಥಿಯಿಂದ ಜನಿವಾರವನ್ನ ತೆಗೆಸಿದ್ರೆ, ಇನ್ನೊಂದೆಡೆ ಬೀದರ್ನಲ್ಲಿ ಭದ್ರತಾ ನೆಪಕ್ಕೆ CET ಪರೀಕ್ಷೆಯಿಂದ ವಿದ್ಯಾರ್ಥಿ ವಂಚಿತನಾಗಿದ್ದಾನೆ. ವರ್ಷಗಳ ಶ್ರಮ, ಇಂಜಿನಿಯರ್ ಆಗ್ಬೇಕೆಂಬ ವಿದ್ಯಾರ್ಥಿಯ ಕನಸು ಹಾಗೂ ಪೋಷಕರ ಆಸೆ ಎಲ್ಲವೂ ನುಚ್ಚು ನೂರಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳಿಗೆ ಆದಷ್ಟು ಬೇಗ ನ್ಯಾಯ ಒದಗಿಸಲೇಬೇಕು ಎಂಬುದು ಬ್ರಾಹ್ಮಣ ಸಮುದಾಯದ ಆಗ್ರಹವಾಗಿದೆ. ಇದಾಗಿತ್ತು ಜನಿವಾರ ಹಾಕಿದ್ದಕ್ಕೆ ವಿದ್ಯಾರ್ಥಿಗಳ ಮೇಲೆ CET ಪರೀಕ್ಷಾ ಸಿಬ್ಬಂದಿಗಳು ದರ್ಪ ತೋರಿರುವ ಕುರಿತು ಮಾಹಿತಿ. ಇನ್ನಷ್ಟು ವರದಿಗಳೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ಇದು One Point TV.